ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ the most expected cinema The Devil. ಹೌದು, ಡೆವಿಲ್ ಸಿನಿಮಾ ಡಿಸೆಂಬರ್ 12ರಂದು ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಸಾಕಷ್ಟು ವಿಚಾರಗಳಲ್ಲಿ ಡೆವಿಲ್ ಸಿನಿಮಾ ಕುತೂಹಲವನ್ನ ಮೂಡಿಸಿದ್ದು, ಇತ್ತೀಚೆಗಷ್ಟೇ ಡೆವಿಲ್ ಸಿನಿಮಾದ ತಾರಾ ಬಳಗದಲ್ಲಿ ಇರುವಂತಹ ಒಬ್ಬ ಕಲಾವಿದನ ಪೋಸ್ಟರ್ ಅನ್ನ ಚಿತ್ರತಂಡ ರಿವೀಲ್ ಮಾಡಿತ್ತು. ಎಸ್, ಗಲ್ಲಿ ಗಲ್ಲಿಯಲ್ಲೂ ಸುದ್ದಿ ಮಾಡ್ತಾ ಇರುವಂತಹ ಗಿಲ್ಲಿ ನಟ ದರ್ಶನ್ ರವರ ಡೆವಿಲ್ ಸಿನಿಮಾದಲ್ಲಿ ತೆರೆಯನ್ನ ಹಂಚಿಕೊಂಡಿದ್ದಾರೆ. ಸದ್ಯಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವಂತಹ, ತಮ್ಮ ಕಾಮಿಡಿ ಮ್ಯಾನರಿಸಂ ಮೂಲಕ ಕರುನಾಡಿನ ಮನೆ ಮಾತಾಗಿರುವಂತಹ ಗಿಲ್ಲಿ ನಟ ಡೆವಿಲ್ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ನಿಭಾಯಿಸಿದ್ದಾರೆ ಅಂತ ಹೇಳಿ ಚಿತ್ರತಂಡ ಮಾಹಿತಿಯನ್ನ ಹಂಚಿಕೊಂಡಿದೆ. ಇನ್ನು ಚಿತ್ರತಂಡ ರಿಲೀಸ್ ಮಾಡಿರುವಂತಹ ಪೋಸ್ಟರ್ ಅನ್ನ ನೋಡೋದಾದ್ರೆ, ಗಿಲ್ಲಿ ನಟ ಈ ಪೋಸ್ಟರ್ನಲ್ಲಿ ಫುಲ್ ಸೀರಿಯಸ್ ಎಕ್ಸ್ಪ್ರೆಷನ್ ನೊಂದಿಗೆ ಡಾರ್ಕ್ ಬ್ಯಾಕ್ ಗ್ರೌಂಡ್ ನಲ್ಲಿ ಕಾಣಿಸಿಕೊಂಡಿದ್ದು, ಅಭಿಮಾನಿಗಳಲ್ಲಿ ಗಿಲ್ಲಿ ನಟನ ಪಾತ್ರದ ಕುತೂಹಲ ಹೆಚ್ಚಿದೆ. ಆದರೆ ನಿಖರವಾಗಿ ಅವರದ್ದು ಯಾವ ಪಾತ್ರ ಅನ್ನುವುದನ್ನ ಸಿನಿಮಾ ರಿವೀಲ್ ಮಾಡಿಲ್ಲ. ಅದು ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗಬೇಕಿದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಬೆಸ್ಟ್ ಎಂಟರ್ಟೈನರ್ ಆಗಿರುವಂತಹ ಗಿಲ್ಲಿ ನಟ, ನಟ ದರ್ಶನ್ ರವರ ಜೊತೆಗೆ ಸಿನಿಮಾದಲ್ಲಿ ಯಾವ ರೀತಿ ಮೋಡಿ ಮಾಡಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಹಾಗೇನೆ ಗಿಲ್ಲಿ ನಟ ಅವರ ಸಿನಿ ಬದುಕಿಗೆ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಅವರ ಬೆಳವಣಿಗೆಗೆ ಕಾರಣವಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.